ಈತ ಮೈಕಲ್ ಪ್ರತಾಪ್ ಮೇಲೆ ಕೈಯೇ ಮಾಡಿಬಿಟ್ಟಿದ್ದಾನೆ. ಸುದೀಪ್ ಅವರ ಮುಂದೆನೇ ಈ ಕೆಲಸವನ್ನು ಮಾಡಿದ್ದಾನೆ. ಹಾಗಾದ್ರೆ ಯಾಕಾಗಿ ಈ ಥರ ಇದು ಮಾಡಿದ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಕಡೆ ಪ್ರತಾಪ್ಗೆ ಸುದೀಪ್ ಅವರು ಕೇಳ್ತಾರೆ, ನಿಮಗೆ ಮನೆ ಸರಿ ಹೋಗ್ತಿದೆಯಾ ಅಂದಾಗ, ನನಗೆ ಯಾಕೋ ಸರಿ ಆಗ್ತಿಲ್ಲ ಅನ್ಸುತ್ತೆ ಅಣ್ಣ, ಯಾರೋ ಏನು ಮಾಡೋದು, ಹೊಂದ್ಕೊಂಡು ಹೋಗ್ಲೇಬೇಕಲ್ಲ ಅಂತ ಹೇಳಿ ಸುಮ್ಮನೆ ಕಣ್ಣೀರು ಹಾಕಿ ಹೇಳ್ತಾನೆ. ಇನ್ನು ಅದೇ ಸಮಯದಲ್ಲಿ ಮೈಕಲ್ ಪ್ರತಾಪ್ನ ಫೋಟೋವನ್ನು ಇಟ್ಟು ಮಡಿಕೆನ ಜೋರಾಗಿ ಹೊಡಿತಾನೆ. ಆಗ ಪ್ರ ಸುದೀಪ್ ಅವರು ಕೇಳ್ತಾರೆ, ಪ್ರತಾಪ್ ಮೇಲೆ ನಿಮ್ಗೆ ಯಾಕೆ ಇಷ್ಟೊಂದು ಕೋಪ, ಪ್ರತಾಪ್ಗೆ ಅಂಥದ್ದು ಏನು ಮಾಡಿದ್ದೆ ಅಂದಾಗ, ಅವನು ಸರಿಯಾದ ರೀತಿ ನಡ್ಕೊಳ್ಳೋಲ್ಲ ಅಣ್ಣ, ಬರೀ ಅವನು ಹೇಳಿದ್ದೆ ಅವನು ಇದು ಮಾಡ್ತಾನೆ ಅಷ್ಟೇ ಅಲ್ಲ, ನನಗೆ ಕಂಡಮಾಗಿ ಕೂಡ ಮಾತಾಡ್ತಾನೆ, ಇವನೇ ಅನುಕಂಪದ ಆಧಾರದಲ್ಲಿ ಇಲ್ಲಿದ್ದಾನೆ, ನೋಡಿದ್ರೆ ನನ್ನಂಥ ಟಫ್ ಫೈಟರ್ಗೆ ಹಿಂಗಂತ ಹೇಳ್ತಾನೆ ಅಂದಾಗ, ಅದನ್ನು ಡಿಸೈಡ್ ಮಾಡೋದು ಆಚೆ ಜನ, ಒಳಗಡೆ ಇರೋ ನೀವಲ್ಲ ಮೈಕಲ್. ಇನ್ನೊಂದು ವಿಷಯ ಗೊತ್ತಾ ನಿಮಗೆ, ಇನ್ನೊಂದು ಹೇಳ್ತೀನಿ, ಇದನ್ನು ಕೇಳಿದ್ರೆ ನೀವು ಮತ್ತೆ ಶಾಕ್ ಆಗ್ತೀರಾ. ಈ ವಾರ ಪ್ರತಾಪ್ಗೆ ಬಂದಿರೋ ವೋಟಿಂಗು ಬರೋಬ್ಬರಿ ತೊಂಬತ್ತು ಲಕ್ಷ, ನಿಮಗೆ ಬಂದಿರೋ ವೋಟಿಂಗು ಕೇವಲ ಒಂಬತ್ತು ಲಕ್ಷ. ಒಂಬತ್ತು ತೊಂಬತ್ತು ಅಂದರೆ ಎಂಬತ್ತೊಂದು ಲಕ್ಷ ಲೀಡರ್ ಇದ್ದಾನೆ ನಮ್ಮ ಪ್ರತಾಪ್. ಅಂಥದ್ರಲ್ಲಿ ನೀವು ಟಫ್ ಫೈಟರ್ ಅಂತ ನಂಗಲ್ಲ ಅಂತಂದಾಗ ಅದು ಕರೆಕ್ಟೇ, ಬಟ್ ಪ್ರತಾಪ್ಗೆ ಟಫ್ ಫೈಟರ್ ನೀವಲ್ಲ, ನಿಮಗೆ ಟಫ್ ಫೈಟರ್ ಪ್ರತಾಪ್ ಖಂಡಿತ ಆಗಿ ಆಗ್ತಾನೆ ಅಂತೇಳಿ ಸುದೀಪ್ ಮಾರ್ಮಿಕ.